ಆಷಾಢ ಮಾಸದ ಹುಣ್ಣಿಮೆಯಂದು ಪ್ರತಿ ವ್ಯಕ್ತಿಯೂ ಕೂಡ ಅಜ್ಞಾನವೆಂಬ ಅಂಧಕಾರವನ್ನು ಹೋಗಲಾಡಿಸಿ ಜ್ಞಾನವೆಂಬ ಜ್ಯೋತಿಯನ್ನು ಬೆಳಗಿಸಿದಂತಹ ಗುರುಗಳನ್ನು ಪೂಜಿಸುವ ದಿನವಾಗಿದೆ. ಅಲ್ಲದೆ ಮಹರ್ಷಿ ವೇದವ್ಯಾಸರ ಜನ್ಮದಿನವೂ ಕೂಡ ಆಗಿದೆ. ಆದ್ದರಿಂದ ಇದನ್ನು ವ್ಯಾಸ ಪೂರ್ಣಿಮಾ ಅಂತ ಈ ದಿನವನ್ನು ಕರೆಯುವಂಥ ಪ್ರತೀತಿಯೂ ಇದೆ. ವೇದವ್ಯಾಸ ಮಹರ್ಷಿಗಳು ಈ ದಿನ ಹುಟ್ಟಿರುವುದಲ್ಲದೆ ಆಷಾಢ ಶುಕ್ಲ ಪಕ್ಷದಲ್ಲೇ ಬ್ರಹ್ಮಸೂತ್ರಗಳ ರಚನೆಯನ್ನು ಪ್ರಾರಂಭಿಸಿದರು. ಈ ದಿನ ಶುಕ್ಲ ಪಕ್ಷ ಕೊನೆಗೊಳ್ಳುತ್ತೆ. ಆದ್ದರಿಂದ ಈ ದಿನ ಬ್ರಹ್ಮಸೂತ್ರ ಪಠಣವನ್ನು ಕೂಡ ಮಾಡಲಾಗತ್ತೆ. ಹಾಗೆಯೇ ನಮಗೆ ಶಾಲೆಯಲ್ಲಿ ವಿದ್ಯೆಯನ್ನು ಕಲಿಸಿದ ಗುರುಗಳಿಂದ ಆರಂಭವಾಗಿ ತೊದಲು ಮಾತುಗಳನ್ನು ತಿದ್ದಿ ತೀಡಿ ಬೆಳೆಸಿದಂಥ ಪೋಷಕರೇ ಇರಬಹುದು, ಅಥವಾ ಜೀವನದ ಪ್ರತಿ ಹಂತದಲ್ಲಿಯೂ ಕೂಡ ಮಾರ್ಗದರ್ಶನವನ್ನು ನೀಡಿದವರೇ ಇರಬಹುದು. ಇವರೆಲ್ಲರಿಗೂ ಕೂಡ ಗುರುಪೂರ್ಣಿಮೆಯ ಶುಭಾಶಯಗಳನ್ನು ತಿಳಿಸೋಣ ಅಥವಾ ಗುರುಪೂರ್ಣಿಮೆಯ ನಮಸ್ಕಾರವನ್ನು ತಿಳಿಸೋಣ. ಗುರು ಅನ್ನುವ ಶಬ್ದವು ಗು ಮತ್ತು ರು ಅನ್ನುವ ಮೂಲ ಪದವನ್ನು ಹೊಂದಿದೆ. ಸಂಸ್ಕೃತ ಭಾಷೆಯಲ್ಲಿ ಗು ಅಂದರೆ ಅಂಧಕಾರ ಅಥವಾ ಅಜ್ಞಾನ ಎಂಬ ಅರ್ಥವನ್ನು ನೀಡುತ್ತೆ. ಹಾಗೆಯೇ ಸಂಸ್ಕೃತ ಭಾಷೆಯಲ್ಲಿ ರು ಅಂದರೆ ದೂರ ಮಾಡು ಎನ್ನುವ ಅರ್ಥವನ್ನು ನೀಡುತ್ತೆ. ಅಂಧಕಾರ ಅಥವಾ ಅಜ್ಞಾನವನ್ನು ದೂರ ಮಾಡುವವರು ಗುರು ಎಂಬ ಅರ್ಥವನ್ನು ನೀಡುತ್ತೆ. ಇದನ್ನು ಗುರುಪೂರ್ಣಿಮೆ ಅಂತ ನಾವು ಹಿಂದೂಗಳು ಆಚರಣೆಯನ್ನು ಮಾಡ್ತೇವೆ. ಹಾಗೆ ಗೌತಮ ಬುದ್ಧರು ಸಾರಾನಾಥದಲ್ಲಿ ತಮ್ಮ ಪ್ರಥಮ ಧರ್ಮೋಪದೇಶವನ್ನು ನೀಡಿದ ದಿನವಾಗಿದೆ. ಹಾಗಾಗಿ ಬೌದ್ಧರು ಸಾಂಪ್ರದಾಯಿಕವಾಗಿ ಈ ಹಬ್ಬವನ್ನು ಆಚರಿಸುತ್ತಾರೆ. ಶಿವನು ಸಪ್ತರ್ಷಿಗಳಿಗೆ ಯೋಗವಿದ್ಯೆಯನ್ನು ಧಾರೆ ಎರೆದು ಪ್ರಥಮ ಗುರುವಾದ ಎಂಬ ಪ್ರತೀತಿಯೂ ಈ ದಿನಕ್ಕಿದೆ. ಚಾತುರ್ಮಾಸದಲ್ಲಿ ಬರುವ ಗುರುಪೂರ್ಣಿಮೆಯಂದು ಸಂತರು ಸನ್ಯಾಸಿಗಳೂ ಕೂಡ ತಮ್ಮ ಗುರುಗಳಿಗೆ ಪೂಜೆಯನ್ನು ಸಲ್ಲಿಸಿ ಚಾತುರ್ಮಾಸದ ವ್ರತವನ್ನು ಆಚರಿಸಿ ಭಕ್ತವೃಂದಕ್ಕೆ ತಮ್ಮ ಪ್ರವಚನಗಳನ್ನು ನೀಡುತ್ತಾರೆ, ಧರ್ಮೋಪದೇಶವನ್ನು ನೀಡುತ್ತಾರೆ. ಹಾಗೆಯೇ ಕೃಷ್ಣಂ ಒಂದೇ ಜಗದ್ಗುರುಂ ಎಂಬ ವಾಕ್ಯವನ್ನು ಇಲ್ಲಿ ಸ್ಮರಿಸುತ್ತಾ ಗುರುಗಳ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ ಎಂದು ಭಗವಂತನನ್ನು ಪ್ರಾರ್ಥಿಸೋಣ. ಇದಕ್ಕೆ ನೀವೇನಂತೀರಾ?